ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ದಾರೆಗಾಯಿ ಆಗೈತೆ ಫ್ರೆಂಡ್ಸ್.
ಹೇಳೋದು ಮಾಡ್ಕೊ, ಅದೇನು ದೊರೆ ಆಗ್ಬಿಟ್ಟಿದೆ.
ಇದು ನಾವು ನಮ್ಮ ಹೊಲದ ಹತ್ರ ಬಂದಿದ್ದೀವಿ. ನನ್ನ first
ಪಾಪ ನನ್ ಪ್ಲಾಂಟು.
hi friends, welcome back our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಊರಿಗೆ ಬಂದಿದ್ದೀವಿ. ಮುನಿಯಪ್ಪನ ಮಾಡೋಣ ಅಂತ ಬಂದಿದ್ದೀವಿ. ನಮ್ಮ kunigal ಇಗೆ ಬಂದಿದ್ದೀವಿ, ಗವಿಮಠ. ಅಮ್ಮವ್ರು ಬರ್ತಾ ಇದ್ದಾರೆ, ಪೂಜೆ ಸಾಮಾನು ತಗೊಬರಕ್ಕೆ ಹೋಗಿದ್ದಾರೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಹೊಸ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ. ಇಲ್ಲಿಗೆ ಬಂದರೆ ಏನೋ ಒಂಥರ ಖುಷಿ ಅನಿಸುತ್ತೆ. ನಾವು ನಾವು ಇದ್ದ ಮನೆ, ಹುಟ್ಟಿ ಬೆಳೆದಿದ್ದ ಮನೆ ಅಂತ ತುಂಬ ಖುಷಿ ಅನಿಸುತ್ತೆ ಫ್ರೆಂಡ್ಸ್. ಇದು ನಮ್ಮ ನಮ್ಮಮ್ಮವ್ರು ಹಾಕಿರೋದು ಮೂಸಂಬಿ ಮೂಸಂಬಿ ಗಿಡ ನೋಡಿ, ಬಿಟ್ಟಿದೆ ಮೂಸಂಬಿ. ಸಣ್ಣ ಸಣ್ಣದಾಗೆಲ್ಲ ಅಲ್ಲಿ ಮೇಲ್ಗಡೆ ಎಲ್ಲ ಇದೆ. ಅಮ್ಮ ಬಂದಾಗೆಲ್ಲ ಎಷ್ಟೊಂದು ಕಿತ್ಕೊಂಡು ಬರ್ತಾಯಿದ್ರು. ಇಲ್ಲಿ ಕೂಡ ಬಿಟ್ಟಿದ್ದಾವೆ.
ಇನ್ನೂ ದಪ್ಪ ಆಗ್ಬೇಕೇನು?
ಪರವಾಗಿಲ್ಲ, ನನಗೆ ಕಿತ್ಕೊ.
ಏ
ಬೇಡ,
ಅಲ್ಲೋಡು ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ದಾರೆಗಾಯಿ ಆಗೈತೆ.
ಹೇಳೋದು ಮಾಡ್ಕೊ, ಅದೇನು ದೊರೆ ಆಗ್ಬಿಟ್ಟಿದೆ ನಿನಗೆ, ಇನ್ನೂ ದಪ್ಪ ಆಗ್ಬೇಕ?
ಹಾಂ, ಇನ್ನೂ ದಪ್ಪ ಆಗ್ಬೇಕಾ?
ಅಯ್ಯೋ ಇನ್ನೇನು ಅಟೆ ಟಪ್ನ ನಿನ್ಗೆ ಗಣ್ಣ ಬಿಟ್ಟ ನಿನಗೆ
ಅದು
ಇದು ಮಾಡ್ಬೋದಲ್ಲ ಚಿತ್ರಾನ್ನ.
ಏನ ಬಾ, ಅದೇನು ಹೇಳ್ತಾರಲ್ಲ ಮಾಡ್ಬಿಡು.
ಪಾಪ ಇಷ್ಟಪ್ಪ ಇರ್ಬೇಕು ತಾನೆ, ಇಷ್ಟಪ್ಪ ಇರ್ಬೇಕು. ಮಮ್ಮಿ ಇಲ್ಲೇ, ಮಮ್ಮಿ ಏನ್ ಮಾಡ್ಬೇಕು?
ಹ್ಞೂ
ಹೋಗ್ತಾ ಇದ್ದೀರಾ?
ಹಾಂ, ಹೂವು ಎಲ್ಲದ ಕಾರಣ ಇನ್ನು
ಅಯ್ಯಯ್ಯೋ, ಮನಿಕ ಮನ್ಕಬೇಕು.
ಮನಿಕತಿಯ ಇದ್ರ ಮೇಲೆ ಏಕೆ
ಪಪ್ಪ,
ಎಲ್ಲಿ ಹಿಂಗೈತೆ?
ಬಿದ್ದರೆ ಗೊತ್ತಾಗುತ್ತೆ.
ಅಯ್ಯ ಪಪ್ಪ,
ಹ್ಞೂ
ಪಪ್ಪ ಕುಂತ್ಕೊಬಿಟ್ಟಿದ್ದೆ.
ಸ್ವೆಟ್ರ್ ಬಿಚ್ಚು ಬಿಚ್ಚು, ಚಳಿ ಹೋಯ್ತು.
ಅಪ್ಪ ನನ್ ಚಳಿ ಇನ್ನೂ ಐತೆ ಚಳಿ.
ಹಾಂ, ನೀರು ಬತ್ತೈತೆ, ನೀರು ಬತ್ತೈತೆ.
ಫ್ರೆಂಡ್ಸ್, ಇದು ನಾವು ನಮ್ಮ ಹೊಲದ ಹತ್ರ ಬಂದಿದ್ದೀವಿ. ನನ್ನ ಫಸ್ಟ್ ಬಿಟ್ಬಿಟ್ಟು ಅಣ್ಣ ಶಶಿ ಕರ್ಕೊಂಬರಕ್ಕೆ ಹೋಗಿದ್ದಾರೆ ಅಮ್ಮನ್ನ. ಈ ಕಡೆ ಇಲ್ಲಿ ನೆರಳು ಅಂದ್ಬಿಟ್ಟು ಅಲ್ಲಿ ಕೂತಿದ್ದೀನಿ. ನಮ್ಮ ಹೊಲ ಇರೋದು ಬಂದು ಅಲ್ಲಿ ಚಿಕ್ಕದಾಗಿ ಒಂಥರ ದೇವಸ್ಥಾನ ಥರ ಮಾಡಿದ್ದೀವಲ್ಲ, ಅಲ್ಲಿ ನಾವು ಪೂಜೆ ಮಾಡಬೇಕಾಗಿರೋದು. ಅಲ್ಲಿ ಇಲ್ಲಿ ಎರಡು ಮರ ಇದ್ದೋ, ಎರಡು ಮರನ ಕಡಿಸ್ಬಿಟ್ಟಿದ್ದಾರೆ ಅಮ್ಮ ಹೋದ ತಿಂಗಳೇನೋ. ಅದಕ್ಕೋಸ್ಕರ ಸಖತ್ ಬಿಸಿಲೈತೆ, ಹೆಂಗೆ ಅಡುಗೆ ಮಾಡೋದು ಅನ್ನೋದು ಗೊತ್ತಾಗ್ತಾಯಿಲ್ಲ. ಅಲ್ಲೊಂದು ಮರ ಇದೆ ಆ ಕಡೆ ನೋಡಿ, ಆ ಕಡೆ ಒಂದು, ಈ ಕಡೆ ಆ ಕಡೆ ಒಂದು ಮರ ಇದೆ. ಅಲ್ಲಿ ಮಾಡೋಣ ಅಂತಂದರೆ ಅದು ಬೇರೆಯವ್ರದ್ದು. ನೋಡಬೇಕು ಅಮ್ಮ ಬಂದಮೇಲೆ ಏನು ಮಾಡೋದು ಅಂತ. ಬಿಸಿಲಲ್ಲಿ ಒಲೇಲಿ ಅಡುಗೆ ಮಾಡೋದಂತೂ ಸಖತ್ ಕಷ್ಟ. ಅಂದರೆ ಬೆ ಒಲೆ ಹಚ್ಕೊಳ್ಳುತ್ತೆ, ಬೇಗ ಹತ್ಕೊಂಬಿಡುತ್ತೆ, ಚೆನ್ನಾಗೇ ಉರಿಯುತ್ತೆ, ಅಡುಗೆ ಮಾಡ್ಕೊಬೋದು. ಬಿಸಿಲಲ್ಲಿ ಬಿಸಿ ಮುಂದೆ ನಿಂತ್ಕೊಂಡು ಅಡುಗೆ ಮಾಡೋದು ಕಷ್ಟ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಹೆಂಗೆ ಮಾಡೋದು ಗೊತ್ತಾಗ್ತಿಲ್ಲ. ಅದಕ್ಕೆ ಅವ್ರು ಬರೋ ತನಕ ಇಲ್ಲಿ ಕೂತಿದ್ದೀನಿ. ಸ್ವಲ್ಪ ನೆರಳೈತೆ ಈ ಕಡೆ, ಅದಕ್ಕೆ ಒಂಥರ ಹಳ್ಳೀಲಿ ಈ ಥರ ಹೊಲದಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡೋಕ್ಕೆ ತುಂಬ ಖುಷಿ ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದ್ರ ಮಜಾನೇ ಬೇರೆ ಅಂತ ಹೇಳ್ಬೋದು. ಆದರೆ ಎಲ್ಲ ಜಾಸ್ತಿ ಜನ ಇದ್ದರೆ ಚೆನ್ನಾಗಿರುತ್ತೆ, ಸ್ವಲ್ಪ ಜನ ಇದ್ದರೆ ಒಂಥರ ಏನೋ ಒಂಥರ ಅಷ್ಟೊಂದು ಖುಷಿ ಅಂತ ಅನ್ಸೋದಿಲ್ಲ. ಅಪ್ಪನೂ ಕೂಡ ಬಂದಿಲ್ಲ, ಅಪ್ಪ ಅವ್ರಿಗೆ ರಜೆ ಸಿಕ್ಕಿಲ್ಲ, ಅದಕ್ಕೋಸ್ಕರ ಅಪ್ಪನೂ ಕೂಡ ಬಂದಿಲ್ಲ. ಅಣ್ಣ ಅದಕ್ಕೆ ಕರ್ಕೊಬರಕ್ಕೆ ಹೋಗಿದ್ದಾನೆ, ಅವರು ಅವ್ರ ಅಮ್ಮನ ಮನೇಲಿದ್ದಾರೆ, ಕರ್ಕೊಂಬರಕ್ಕೆ ಹೋಗಿದ್ದಾನೆ. ಎಲ್ಲ ಬಂದಮೇಲೆ ನಾನು, ಅಪ್ಪ, ನಾನು, ಶಶಿ, ಪರಿ, ಅಮ್ಮ, ಅಣ್ಣ, ಅದಕ್ಕೆ ಇಷ್ಟೇ. ಮತ್ತು ಊರವ್ರು ಸ್ವಲ್ಪ ಜನ ಬರ್ಬೋದೇನೋ ಅಷ್ಟು ಜನ. ಬೇಗ ಕೋಳಿ ಎಲ್ಲ ಕುಯ್ದ್ಬಿಟ್ಟು ದೇವ್ರಿಗೆ ಮೊಸರನ್ನ ಎಡೆ ಪಡಿಸ್ಬಿಟ್ಟು ಅಡುಗೆ ಮಾಡಿಬಿಟ್ಟು ದೇವ್ರಿಗೆಲ್ಲ ಎಡೆ ಪಡಿಸ್ಬಿಟ್ಟು ಆಮೇಲೆ ಊಟ ಮಾಡಿಬಿಟ್ಟು ಹೊರಡೋದು. ಸಖತ್ತು ಕೋಲ್ಡ್ ಇತ್ತು ಬೆಂಗಳೂರಿಂದ ಬರಬೇಕಾದ್ರೆ, ಒಂಥರ ಒಂಥರ ಕೊರೆ ಕೊರೆ ಥರ ಅನಿಸ್ತಾಯಿತ್ತು. ನಾನು ಫುಲ್ ಸಾಕ್ಸು ಮತ್ತು ಸ್ವೆಟರು, ಕಿವಿಗೆ ಕಾಟನ್ ಎಲ್ಲ ಇಟ್ಕೊಂಡು ಫುಲ್ ಕವರ್ ಆಗಿಬಿಟ್ಟಿದೆ. ಅಲ್ಲೊಂದು ದೇವಸ್ಥಾನ ಇದೆ ನಮ್ಮದು, ಬಸವಣ್ಣನ ದೇವಸ್ಥಾನ. ಆ್ಯಕ್ಚುಲಿ ನಾವು ನಾ ಇಲ್ಲಿ ಬಸವಣ್ಣನ ದೇವಸ್ಥಾನ ಹತ್ರ ನಾನ್ ವೆಜ್ ಮಾಡಬಾರ್ದು ಅಂತ ಎಷ್ಟೊಂದು ಜನ ಹೇಳ್ತಾರೆ. ನಾವು ಮುನಿಯಪ್ಪನ ನಾನ್ ವೆಜ್ಜೇ ಮಾಡಬೇಕು, ಆ ಕಡೆ ಮಾಡ್ತಿದ್ದು, ಅದು ನಮ್ಮ ಅಜ್ಜಿ ಇದ್ದಾಗಲೇ ಸೇಲ್ ಮಾಡಿಬಿಟ್ಟಿದ್ರಂತೆ. ಅದಕ್ಕೋಸ್ಕರ ಇಲ್ಲಿ ಇದೇ ಬಸವಣ್ಣ ಗುಡಿ ಹತ್ರ ಸಿಹಿ ಮಾಡಬಾರ್ದು, ನಾನ್ ವೆಜ್ ಮಾಡಬಾರ್ದು ಅಂದ್ಬಿಟ್ಟು ಸಿಹಿ ಮಾಡ್ತಾಯಿದ್ದೋ. ಆದರೆ ಅದು ದೇವ್ರಿಗೆ ಸಲ್ತಿರ್ಲಿಲ್ವಂತೆ. ಅದಕ್ಕೋಸ್ಕರ ನಾವೆಲ್ಲ ಕೇಳಿ ಆಮೇಲೆ ದೇವ್ ಬಸವಣ್ಣನ ಗುಡಿ ಅಲ್ಲಿ ಸ್ವಲ್ಪ ಮೇಲಿದೆಯಲ್ವಾ, ಅಲ್ಲಿಂದ ಇಲ್ಲಿಗೆ ಏನಾಗೋದಿಲ್ಲ, ನೀವು ನಾನ್ ವೆಜ್ ಮಾಡೇ ಮಾಡಬೇಕು. ಅದು ಕೋಳಿ ಇಲ್ಲ ಬೇರೆ ಏನಾರು ಆದರೆ ಕೋಳಿ ಕಟ್ ಮಾಡಿಬಿಟ್ಟೆ ಮಾಡಬೇಕು, ಅಂದರೆ ಹೊಲ್ಸಾಗಬೇಕು ಅಂತ ಹೇಳ್ತಾರೆ. ಅದಾದ್ರೇ ದೇವ್ರಿಗೆ ಸಲ್ಲೋದು ಅಂತ ಹೇಳಿದ್ರು. ಅದಕ್ಕೋಸ್ಕರ ಮತ್ತೆ ಅದನ್ನು ದೇವರು ನಾನು ಆಲ್ರೆಡಿ ಹಳೆ ವ್ಲಾಗಲ್ಲಿ ಹಾಕಿದ್ದೀನಿ. ಅದು ದೇವ್ರ ಅದು ಗುಡಿ ಥರ ಚಿಕ್ಕದಾಗಿ ಮಾಡಿ ಪೂಜೆ ಎಲ್ಲ ಮಾಡಿಸಿ ಹೋಮ ಎಲ್ಲ ಮಾಡಿಸಿ ಮಾಡಿರೋದು ಅದನ್ನು. ದೇವ್ರ ಒಳಗಡೆ ಒಂದು ನಾಲ್ಕು ಐದು ಏನೋ ಕಲ್ಲು ಥರ ಕೂರಿಸ್ಬಿಟ್ಟು ಮಾಡಿರೋದು ಅದನ್ನು. ಅದಾದಮೇಲೆ ನಾನ್ ವೆಜ್ಜೇ ಮಾಡ್ತಾಯಿರೋದು. ಇಷ್ಟಿದೆ ಫ್ರೆಂಡ್ಸ್. ಒಂಥರ ವಾತಾವರಣ ತುಂಬ ಚೆನ್ನಾಗಿ ಅನಿಸುತ್ತೆ. ಈ ಹಳ್ಳಿ ವಾತಾವರಣ ಚೆನ್ನಾಗಿರುತ್ತೆ. ಆದರೆ ಹೊಲದಲ್ಲಿ ಕೆಲಸ ಮಾಡೋರ್ಗಂತೂ ಸಖತ್ ಕಷ್ಟ, ಯಾಕಂದರೆ ಬಿಸಿಲೆಲ್ಲ ಇರುತ್ತಲ್ವ, ಅದಕ್ಕೋಸ್ಕರ. ಬನ್ನಿ ನಮ್ಮ ಜೊತೆ ನೀವು ಊರಿನ ವ್ಲಾಗ್ನ ಎಂಜಾಯ್ ಮಾಡಿ, ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಇವಾಗ ಇಲ್ಲೊಂದು ದೇವಸ್ಥಾನ ಇದೆ ನೋಡಿ, ಬಸವಣ್ಣನ ದೇವಸ್ಥಾನ ಇದೆ, ಊರ್ದು ಊರು ಊರ ದೇವಸ್ಥಾನ. ಇಲ್ಲಿ ಯಾರೋ ನಾಮಕರಣ ಏನೋ ಮಾಡ್ತಾಯಿದ್ರು. ಇವಾಗ ನಾವು ಇಲ್ಲಿ ಮಾಡೋಣ ಅಂದ್ಬಿಟ್ಟು ನಾವು ಕ್ಲೀನ್ ಮಾಡ್ತಿದ್ದೋ, ಬಟ್ ಇದು ನಮ್ಮದೇ. ಆಮೇಲೆ ಇಲ್ಲಿ ಬೇಡ ಅಂದ್ಬಿಟ್ಟು ಆ ಕಡೆ ಸೈಡ್ ಹೋದೋ, ಆ ಕಡೆ ಒಂದು ಮರ ಕಾಣಿಸ್ತಿದೆ, ಆ ಕಡೆ ಸೈಡ್ ಹೋದೋ. ನೋಡಿ, ಈ ಕಡೆ ಜೋಳ ಏನೋ ಹಾಕಿದ್ದಾರೆ. ಹಸ್ರುಗೆ ಹಸ್ರುಗಿರೋದು ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇವಾಗ ಉದ್ರೋ ಕಾಲ, ಇನ್ನು ಸ್ವಲ್ಪ ದಿನ ಹೋದ್ಮೇಲೆ ಮಳೆ ಮಳೆ ಎಲ್ಲ ಬಂದಮೇಲೆ ಚಿಗುರೋ ಕಾಲ ಬರುತ್ತಲ್ಲ, ಆವಾಗ ನೋಡೋದಕ್ಕೆ ಇನ್ನೂ ತುಂಬ ಖುಷಿ ಅಂತ ಅನಿಸುತ್ತೆ. ಇವಾಗ ನಾವು ಅಡುಗೆಗೆ ಇಟ್ಟಿದ್ದೀವಿ. ಮೊಸ್ ಫಸ್ಟು ವೈಟ್ ರೈಸ್ ಇಟ್ಟಿದ್ದೀವಿ, ಅನ್ನ ಮೊಸರನ್ನಕ್ಕೆ. ನಾವು ಪಾತ್ರೆಗೆ ಮಣ್ಣು ಸವರಿದ್ದೀವಿ, ಯಾಕಂದರೆ ಅಕಸ್ಮಾತ್ ಮಸಿ ಆದರೆ ಅದು ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ತೇವ ಮಾಡಿಬಿಟ್ಟು ಮಣ್ಣನ್ನ ಕಲಸ್ಬಿಟ್ಟು ಅದನ್ನು ಸವರಿದ್ದೀವಿ. ಆವಾಗ ಈಸಿಯಾಗೆ ಮಣ್ಣು ಮಾತ್ರ ಮಸಿ ಆಗಿರುತ್ತೆ, ಈಸಿಯಾಗಿ ಬಿಟ್ಬಿಡುತ್ತೆ, ಜಾಸ್ತಿ ಇದಾಗಲ್ಲ. ಅಮ್ಮ ಮತ್ತು ಅಣ್ಣ ಅಲ್ಲಿದ್ದಾರೆ, ದೇವಸ್ಥಾನ ಅದು ಕ್ಲೀನ್ ಮಾಡ್ತಿದ್ದಾರೆ. ಚಿಕ್ಕ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಕ್ಲೀನ್ ಮಾಡ್ತಿದ್ದಾರೆ. ಇವಾಗ ನಾವು ಪೂಜೆ ಮಾಡ್ತಿದ್ದೀವಿ. ಫಸ್ಟು ಮೊಸರನ್ನ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಆಮೇಲೆ ನಾವು ದೇವ್ರಿಗೆ ಜೋಡಿ ಕೋಳಿನೇ ಇದು ಮಾಡಬೇಕಂತೆ. ಎರಡು ಕೋಳಿನ ದೇವ್ರಿಗೆ ಒಪ್ಪಿಸ್ಬಿಟ್ಟು ಇಲ್ಲೇ ಕಟ್ ಮಾಡಿ ಅದನ್ನು ಅಡುಗೆ ಮಾಡಬೇಕಾಗಿರೋದು. ಅಡುಗೆ ಮಾಡಿ ತಿರ್ಗಾ ಅದನ್ನು ದೇವ್ರ ಹತ್ರ ಎಡೆ ಬಡಿಸ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಊಟ ಮಾಡಬೇಕಾಗಿರೋದು. ಈ ಥರ ಇರುತ್ತೆ. ಈಗ ಪೂಜೆ ಮಾಡ್ತಿದ್ದಾರೆ. ಎಲ್ಲರೂ ಸೇರಿದರೆ ತುಂಬ ಚೆನ್ನಾಗಿರೋದು. ಬಟ್ ವರ್ಷ ವರ್ಷ ಎಲ್ಲರನ್ನೂ ಚ ಕರೆಯೋರು. ಹೊಲ್ದ ಹತ್ರ ಅಡುಗೆ ಮಾಡ್ಕೊಂಡು ತಿನ್ನೋದಕ್ಕೆ ಎಷ್ಟು ಖುಷಿ ಅಂತ ಅನ್ಸುತ್ತಲ್ವ. ನಮ್ಮ ಊರು, ನಮ್ಮ ನಾವು ಹುಟ್ಟಿದ ಬೆಳೆದಿದ್ದು ಊರು, ನಮ್ಮ ಸ್ಕೂಲು, ಅದನ್ನೆಲ್ಲ ನೋಡ್ತಿದ್ರೆ ತುಂಬ ಖುಷಿ ಅಂತ ಅನಿಸುತ್ತೆ. ಹಳೇ ನೆನಪುಗಳು ಮತ್ತೆ ಮರುಕಳಿಸುತ್ತೆ, ತುಂಬ ಖುಷಿ ಅಂತ ಅನಿಸುತ್ತೆ. ಚಿಕ್ಕ ವಯಸ್ಸು ಚಿಕ್ಕವರಾಗಿ ಇದ್ಬಿಡಬೇಕು, ದೊಡ್ಡವ್ರು ಆಗಲೇಬಾರ್ದು ಅಂತ ಅನಿಸುತ್ತೆ. ದೊಡ್ಡವರಾದರೆ ಟೆನ್ಷನ್ನು ಅದು ಇದು ಅಂದ್ಕೊಂಡು, ಚಿಕ್ಕವರಾಗಿದ್ದರೆ ಏನೂ ಗೊತ್ತಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಚಿಕ್ಕವರಾಗಿರಬೇಕು ಅಂತಲೇ ಅನ್ನಿಸ್ತಾ ಅನ್ನಿಸ್ತಿರುತ್ತೆ.
ನನಗೆ ಈ ಊರಿಗೆ ಬಂದರೆ ತುಂಬ ನೆನಪುಗಳಿದೆ, ಯಾಕಂದರೆ ನಾನು ಹುಟ್ಟಿ ಬೆಳೆದಿದ್ದ ಊರು ಅಂದಮೇಲೆ ನಂಗೆ ತುಂಬ ನೆನಪುಗಳಿದೆ. ಅಲ್ಲಿ ಹೋಗ್ತಿದ್ದೋ ಇಲ್ಲಿ ಹೋಗ್ತಿದ್ದೋ ಅದೆಲ್ಲ ತುಂಬ ಖುಷಿ ಅಂತ ಅನಿಸುತ್ತೆ. ಈಗ ಎಲ್ಲರೂ ಪೂಜೆ ಮಾಡ್ತಿದ್ದಾರೆ. ಅಲ್ಲಿ ಒಲೆ ಹತ್ರ ಶಶಿ ಇದ್ದಾರೆ, ಒಲೆ ಕೆಟ್ಟೋಗುತ್ತೆ. ಮತ್ತು ಇವಾಗ ಎಲ್ಲ ಬಿಸಿಲು ಜಾಸ್ತಿ ಅಲ್ವಾ, ಅಕಸ್ಮಾತ್ ಒಂಚೂರು ಕಿಡಿ ಹಾರಿದ್ರೆ ಹೊಲಕ್ಕೆ ಬೇರೆ ಇದಾಗ್ಬಿಡುತ್ತೆ, ಹತ್ಕೊಂಡು ಹೋಗ್ಬಿಡುತ್ತೆ ಅಂದ್ಬಿಟ್ಟು ಅಲ್ಲೇ ಇದ್ದಾರೆ. ಅದಾದಮೇಲೆ ಬಂದು ಪೂಜೆ ಮಾಡ್ತಾರೆ ಅವರು ಕೂಡ. ಇವಾಗ ಪರಿ ಎಲ್ಲ ಪೂಜೆ ಮಾಡಾದಮೇಲೆ ಕೋಳಿನ ದೇವ್ರಿಗೆ ಅರ್ಪಿಸ್ತೀವಿ. ನಾನ್ ವೆಜ್ ತಿಂದಿರೋರು ಏನು ಅಂದ್ಕೊಬೇಡಿ, ಯಾಕಂದರೆ ನಮ್ಮದು ಫಸ್ಟಿಂದನೂ ಅದು ಹಿರಿಯರು ಮಾಡ್ಕೊಂಡು ಬಂದಿದ್ದಾರೆ, ಅದೇ ಥರನೇ ಮಾಡಬೇಕಾಗಿ ಮಾಡಬೇಕು ನಾವೂ ಕೂಡ. ಅದಕ್ಕೋಸ್ಕರ ಇವಾಗ ಜೋಡಿ ಕೋಳಿನೇ ಕುಯ್ಬೇಕಾಗಿರೋದು, ಅದಕ್ಕೋಸ್ಕರ ಇವಾಗ ಕೋಳಿಗೆಲ್ಲ ನೀರು ಹಾಕ್ತಾಯಿದ್ದಾರೆ. ಫ್ರೆಂಡ್ಸ್, ಅಡುಗೆ ಮಾಡೋದೆಲ್ಲ ನಾನೇನು ತೋರಿಸ್ಲಿಲ್ಲ, ಯಾಕಂದ್ರೆ ನಾರ್ಮಲಾಗಿ ಚಿಕನ್ ಅದೇನೇ ಮಾಡ್ತೀವಲ್ವ ಅಂದ್ಬಿಟ್ಟು. ಇವಾಗ ದೇವ್ರಿಗೆ ಎಡೆ ಬಡಿಸಿದ್ದೀವಿ. ಎಡೆ ಬಡಿಸಾದ್ಮೇಲೆ ಕೂಡ ನಾವು ಮತ್ತೆ ಪೂಜೆ ಮಾಡಬೇಕು. ಪೂಜೆ ಮಾಡಿಬಿಟ್ಟು ಆ ಪ್ರಸಾದನ ತಿನ್ನಬೇಕು ಮನೆಯವರು. ಇವಾಗ ಶಶಿ ಪೂಜೆ ಮಾಡ್ತಿದ್ದಾರೆ. ನೋಡಿ, ಮೊಸರನ್ನ ಕೊಡ್ತಿದ್ದಾರೆ ಅಮ್ಮ. ಪೂಜೆ ಎಲ್ಲ ಮಾಡಿದ್ಮೇಲೆ ಅದನ್ನು ಪ್ರಸಾದ ಆಗಿ ತೊಗೊತೀವಿ. ಅದೆಲ್ಲ ಮುಗಿಸ್ಕೊಂಡು ಸಂ ಬರೋಷ್ಟರಲ್ಲೇ ಸಂಜೆ ಆಗೋಯ್ತು ಫ್ರೆಂಡ್ಸ್. ಈ ವಿಡಿಯೋ ಚಿಕ್ಕದಾಗಿ ಶಾರ್ಟಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. Thank you for watching. Bye friends.